ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಜಿಲ್ಲಾ ಹಾಗೂ ತಾಲೂಕು ಸಾಹಿತ್ಯ ಪರಿಷತ್ತು ಸಾಹಿತ್ಯ ಕಲಾವಿದರ ಬಳಗದಿಂದ ಹಾವೇರಿಯಲ್ಲಿ ಇಂದಿನಿಂದ 3 ದಿನಗಳ ಕಾಲ ರಾಜ್ಯೋತ್ಸವ ಹಾಗೂ ವಿವಿಧ ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶಿಗ್ಗಾಂವಿಯ ಹಿರಿಯ ಲೇಖಕ ಡಾ ನಾಗರಾಜ ದ್ಯಾಮನಕೊಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಲಿಂಗಯ್ಯ ಹಿರೇಮಠ, ಕಲಾವಿದ ಕರಿಯಪ್ಪ ಹಂಚಿನಮನಿ, ಸಾಹಿತಿಗಳಾದ ಶಂಕರ್ ಡಿ ಸೋಮನಾಥ್, ಎಂಬಿ ಶಾಂತಿಗೇರಿ ಮತ್ತಿತರರು ಉಪಸ್ಥಿತರಿದ್ದರು. ಶಾಲಾ ಕಾಲೇಜು ಮಕ್ಕಳು ಶುದ್ಧ ಕನ್ನಡ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
ಅದು ನಮ್ಮ ರಾಜ್ಯ ಬಿಟ್ಟು ಹೋಗ್ಬಿಟ್ಟೈತಿ ಈಗ ಅದು.
ಬಳಿಕ ಡಾ ನಾಗರಾಜ ದ್ಯಾಮನಕೊಪ್ಪ, ಕನ್ನಡದ ಇತಿಹಾಸ ಸಾಹಿತ್ಯವನ್ನು ಅವಲೋಕಿಸಿದರೆ ಕಾಲಕಾಲಕ್ಕೆ ಅನೇಕ ಸವಾಲುಗಳನ್ನು ಎದುರಿಸಿದ್ದು, ಕನ್ನಡ ಉಳಿವಿಗಾಗಿ ಹಿರಿಯ ಸಾಹಿತಿಗಳು, ಕಲಾವಿದರು ಸಾಕಷ್ಟು ಶ್ರಮಿಸಿದ್ದಾರೆ ಎಂದು ಹೇಳಿದರು.
ನಾಡಲ ಕನ್ನಡದೋಳ್. ಆಮೇಲೆ ಇದ್ರೊಳಗೆ ಮತ್ತೆ ಮತ್ತೆ ವಿಭಾಗ ಹೇಳ್ತಾನ, ಕಿಸುವಳಲು ಕಿಸುವಳಲು ಹುಲಿಗೆರೆ ಮಹಾಕೋಪನ ನಗರ ಒಕ್ಕುಂದದ ನಡುವದ ನಾಡೇ ತಿರುಗನ್ನಡದ ನಾಡು.
ದೂರದರ್ಶನದೊಂದಿಗೆ ಲಿಂಗಯ್ಯ ಹಿರೇಮಠ, ರಾಜ್ಯೋತ್ಸವ ಪ್ರಯುಕ್ತ 3 ದಿನಗಳ ಕಾಲ ವಿದ್ಯಾರ್ಥಿಗಳಿಗೆ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಹಿತಿಗಳೊಂದಿಗೆ ವಿವಿಧ ವಿಷಯಗಳ ಕುರಿತು ಚರ್ಚೆ ಏರ್ಪಡಿಸಲಾಗಿದೆ.
ಈ ರಾಜ್ಯೋತ್ಸವದ ಅಂಗವಾಗಿ 3 ದಿನ ಕಾರ್ಯಕ್ರಮ ಮತ್ತೆ ಈ ನವೆಂಬರ್ ತಿಂಗಳ ಮುಗಿಯುವುದರೊಳಗಾಗಿ ಸಾಹಿತ್ಯ ಪರಿಷತ್ತಿನ
ಮೊದಲ ದಿನ ಕಾರ್ಯಕ್ರಮ ಉದ್ಘಾಟಿಸಿದ್ದು, ಸ್ಪರ್ಧೆಯಲ್ಲಿ ಸುಮಾರು 20 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದರು.
ಸಾಹಿತ್ಯ ಕಲಾವಿದರ ಬಳಗ ಇತರೆ ಸಂಘ ಸಂಸ್ಥೆಗಳನ್ನ ಕೂರಿಸಿಕೊಂಡು ಅನೇಕ ವಿಧ ವಿಧವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂಥ ಒಂದು ಪ್ರಸ್ತಾಪ ಇದೆ.
ಕನ್ನಡದ ಸಂಜೆಗಳು
ಕರಿಯಪ್ಪ ಹಂಚಿನಮನಿ, ಶುದ್ಧ ಕನ್ನಡದಲ್ಲಿ ಮಾತನಾಡುವವರು ಇಲ್ಲವಾಗಿದ್ದಾರೆ. ಪ್ರತಿನಿತ್ಯ ಇಂಗ್ಲಿಷ್ ಪದ ಬಳಸಿ ಕನ್ನಡ ಮಾತನಾಡುವುದು ಸಾಮಾನ್ಯವಾಗಿದೆ.
ಶುದ್ಧ ಕನ್ನಡದಲ್ಲಿ ಮಾತನಾಡ್ತಕ್ಕಂಥ ಒಂದು ಸ್ಪರ್ಧೆಯನ್ನು ಆ ಸ್ಪರ್ಧೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಕನ್ನಡದಲ್ಲಿ ಭಾಷಣ ಮಾಡ್ತಕ್ಕಂಥ ಒಂದು ಸಾಹಸಕ್ಕೆ ತಮ್ಮನ್ನು ತಾವು ಒಡ್ಕೊಂಡಿದ್ರು.
ಇದರಿಂದ ಸಾಕಷ್ಟು ಕನ್ನಡ ಪದಗಳು ಮರೆಯಾಗುತ್ತಿವೆ. ಹಾಗಾಗಿ ಶುದ್ಧ ಕನ್ನಡ ಭಾಷಣ ಆಯೋಜಿಸಿದ್ದು, ಅದು ವಿದ್ಯಾರ್ಥಿಗಳಿಗೆ ಸವಾಲಿನ ಕೆಲಸವಾಗಿದೆ.
ಯಾಕಂತೇಳಿದ್ರೆ ಇವತ್ತು ಯಾಕೆ ಸಾಹಸ ಅಂತ ಯಾಕೆ ಬೇಕಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಯಾವುದೇ ಆಂಗ್ಲ ಭಾಷೆಯ ಶಬ್ದಗಳನ್ನು ಸೇರಿಸಿಕೊಳ್ಳದೆ ಕನ್ನಡದಲ್ಲೇ ಭಾಷಣ ಮಾಡೋದು ಅಂತ ಹೇಳಿದ್ರೆ ಇವತ್ತು ಸವಾಲಿನ ಕೆಲಸ.
ಕನ್ನಡ ಉಳಿಸಲು ಪ್ರತಿಯೊಬ್ಬರೂ ಕನ್ನಡ ಬಳಸಿ ಎಂದರು.